ಗಾಡಿಗೆ ಡಬ್ಬಲ್ ಆರ್ನ ಹುಡುಗಿ ಪಾವ ಪಾವ ಪಾವ್ ಪಾವ ನೈಟಿಗೆ ಡಬ್ಬಲ್ ಆರ್ನ ಹುಡುಗಿ ಪಾವ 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 ನೈಟಿ ಹಾಕೊಂಡ ಗಾಡಿ ಓಡ್ಸ ಗಾಡಿ ಓಡ್ಸ ಹಾಕೊಂಡ ಗಾಡಿ ಓಡ್ಸ. ನಮಸ್ಕಾರಪ್ಪ ಯಪ್ಪ ಎಲ್ಲರಿಗೂ. ಬಂದ್ರಿಲ್ಲ ಮತ್ತ ವಾಗೈತಪ್ಪ ಹೋಳಿಗೆ ಪಾಳಿಗೆ ಭಾಳ ಇರ್ತಾವ, ಬಾಜಿ ಹಾಜಿ ಕೂತಾವ್ರಟ್ಟ ತಿಳ್ಕೊಂಡ್ ಕುಂದ್ರಾಕ ಹೋಗ್ಬ್ಯಾಡ್ರಿ. ನಮ್ಮ ಆರ್ಮಿ ಗ್ಯಾಂಗ್ ಬಂದೈತಿಲ್ಲಪ್ಪ. ಹಾ, ಮತ್ತ ಅವ್ರ ಊರ್ಪ್ ನಮ್ಗೆ ನಾಳೆ ಇರ್ತದ, ಅವ್ರು ಭೇಟಿ ಆಗ್ಬೇಕ. ಹಾ, ತತ್ತರಿಕೆ ಇಂತ ಹಾಳ ಚಪ್ರಾಸಿ ಕೆಲಸಕ್ರಿ ನನ್ನ ಯೋಗ್ಯ ಅಂತ ಹೇಳಿ ಯಾಕೆ ಬರ್ದ್ರಿ ಆ ದೇವ್ರಂತನ್ನ ಅಲ್ರಿ. ಈ ಊರ ಪರ್ಸನಲ್ ಚಪರಾಜಿ ಚಂದ್ರು ಅಂದ್ರ ನಾನ ರೀ. ಯಾಕಂದ್ರ ಈ ಊರಾಗ ಏನೇನು ಹಲಕಟ್ಗಿರಿ ನಡೀತಾವ್ರಲ್ಲ, ನಮ್ಮ ಹತ್ತಿರ ಟೇಪ್ ರಿಕಾರ್ಡ್ ಆಗಿರ್ತಾವ್ರಿ. ಅಂದ ಮ್ಯಾಲ ಈ ಊರ ಮುಖ್ಯ ಪ್ರಧಾನ ಯಾರ್ರಿ? ಈ ಚಪರಾಜಿ ಚಂದ್ರನ ನೋಡ್ರಿ. ಒಂದ್ ವೇಳೆ ನಿಮಗೇನಾರ ಪಂಚಾಯತ್ ಕೆಲಸ ಆಗ್ಬೇಕಂದ್ರ ನನಗ ಭೇಟಿ ಆಗ್ರಿ ನೀವು. ನಿಮಗ ಅರ್ಧ ಕೇಟಿ ನನ್ನ ರೊಕ್ಕಲೆ ಕುಡಿಸ ನಿಮ್ಮ ಕೆಲಸ ಲಟ್ಕಿ ಹೊಡಿತ್ರೊಳಗಾಗ ಲಟಾಪಟ ಮಾಡ್ಲಿಲ್ಲ. ಏ ಹಲಕಟ್ಟ, ಏ ಚಪರಾಜಿ ಚಂದ್ರು ಅಂತ ಕರೀರಿ ನನ್ನ. ಏಪ ಬತ್ತಪ್ಪ, ಇದು ನಮ್ಮ ಕುಂಟ ಎತ್ತೊಂದು ಇತ್ತ ಬರೈತೆ. ಈ ಗುಮಾಸ್ತ ಗುಂಡ ಬರತನ ಮಗ. ಇವನು ಊರಾಗ ಹಲ್ಕಟ್ಗಿರಿನೂ ಬಾಳದವ. ಹಿಂಗ ಹೋಗಿ ಹಂಗ ಬರ್ತಾನ ತಮ್ಮ. ಬಂದ್ ನನಗೂ 6 ವರ್ಷ ಆತು ಈ ಚಾನ್ಸ ಕೊಟ್ಟಿಲ್ಲ. ಬಂದ್ ಜಾಡಿಸ್ತೀನ ನೋಡ್ಕೋತೀರಿ.
ಏ ಮಾತು ಆಡಿದರ ಮುತ್ತು ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಏ ಮಾತು ಆಡಿದರ ಮುತ್ತು ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಸಾವ್ಕಾರ ಮನೆಯಾಗ ಲೆಕ್ಕ ಬರೆಯತನ, ಸಾವ್ಕಾರ ಮನೆಯಾಗ ಲೆಕ್ಕ ಬರೆಯತನ, ಅವಂಗೇನ ತಿಳಿದಿಲ್ಲೋ, ಅದು ಬ್ಯಾರೆನ ಐತಿ.
ಅದು ಬ್ಯಾರೆನ ಐತಿ. ಪೇಟೆ ಮಾಸ್ತರ ಪೇಟೆ ಬಾರಸ್ತಾನ, ಪೇಟೆಗೆ ಮಾಸ್ತರ ಪೇಟೆ ಬಾರ, ನಮಗೇನ ತಿಳಿದಿಲ್ರು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಏ ಮಾತು ಆಡಿದರ ಮತ್ತು ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಛೇ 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 ಛೇ. ಈ ಊರ್ ಜಮೀನ್ದಾರ್ ಮನ್ಯಾಗ ಗುಮಾಸ್ಗಿರಿ ಮಾಡಾಕೈತಿ 10 ವರ್ಷದಿಂದ ಶಿಸ್ತು ನಡೆಯೈತ್ರಿ ನಮ್ ಕೆಲಸ. ಲೆಕ್ಕದ ಬಾಕಿ ಹಕ್ಕಿಕತ್ತ ಆ ಮಗ್ಗ ಏನ್ ಗೊತ್ತಿರ್ತೈತ್ರಿ, ಎಲ್ಲಾ ಮಾಡೋ ಹಕ್ಕಿಕತ್ತ ನಂದರಿ. ಅವನ್ ಕೆಲಸ ಏನ್ರಿ, ಬರೀ ಬರ್ತಾ ಹಾದಿ ಮ್ಯಾಗ ಬರ್ತಾನ ಮಗ ಗಾಡಿ ಮ್ಯಾಗ, ಆ ಹುಡುಗಿಂಗ ಈ ಹುಡುಗಿಂಗ, ಅವ್ ಹಂಗ ಇವ್ ಹಿಂಗ, ಇದೊಂದ್ ಬಿಟ್ರೆ ಬ್ಯಾರೆ ಏನೂ ಗೊತ್ತಿಲ್ರಿ ಆ ಮಗ. ಅಬ್ಬ ಅವ್ರ ತಂಗಿ ಅದಾರ್ರಿ, ತಂಗಿ ನವ್ರಂಗಿ ಬಾಯಿ ಬಿಚ್ಚಿ ವರ್ಣನೆ ಮಾಡಾಕ ನಿತ್ರ ಈ ನಮ್ಮ ಗಾಣೂರ್ ಬೇಲಿ ಹಿಡ್ದ ಮಲಗಿರ್ತಾವ್ರಲ್ಲ ಅವ ಬಿಟ್ರ ಕಾತ್ಕೊಡ್ರಿ. ಛೇ ಛೇ ಛೇ, ಹೋಲ್ ಬಿಡ್ರಿ, ಅವ್ರ ವಿಚಾರ ತಗೊಂಡ್ ನಮಗಾರ ಏನಾಗೋದೈತ್ರಿ. ನಾ ಬಂದಿರೋದು ಅದಕ್ಕ ಮೊದಲು ಬಾಕಿ ವಸೂಲಿ ಮಾಡಾಕ. ನಮ್ಮ ಬಾಕಿ ವಸೂಲಿ ಮೊದಲ ಓ ನಮ್ಮ ನಿಂಗಾನಂದ್ರಿ ಇವತ್ತು ಮೊದಲ ನಮ್ಮ ಕಾರ್ತಿಕ ಇವತ್ತು ಅವನು ಮಾತಾಡ್ಸಿದ ಆ ಗ್ವಾಡ್ಯಾಗಿದ್ದ ತೊಂದ ಬಡ್ಕೊಂಡಂಗ ಆಕೈತಿ ನೋಡ್ರಿ ನಮ್ ಜಾಗದ. ಅವನು ಸಿಗಂಗಿಲ್ಲ. ಎರಡನೇದ ನಮ್ಮ ಮುಂಗುರುವಾಡಿ ಕಾಂತು ಮಾಸ್ತರ್ ಅಂದ್ರಿ, ಅವನ್ ಬಾಯಿ ಏನ್ ಸುದಿಲ್ ಇರ್ತೈತ್ರಿ, ಇವತ್ತು ಇರ್ತೈತಿ ಬರೀ ಹಾ ಕಾಕಡೆ ಕಾಕಡೆ ಶೇಂಗಾ ಶೇಂಗಾ ಶೇಂಗಾ. ಅವ ಶೇಂಗಾ ಅನ್ನಕ ಬಾಯಿ ಪುರ್ಸೊತ್ತಿಲ್ಲ, ಇನ್ ನಾ ಮೆಂಬಲ್ಲಿ ಏನ್ ಮಾತಾಡ್ತಾನವ. ಹಾ ಮೂರನೇ ಬಾಕಿ ನೋಡ್ರಿ ಇಲ್ಲಿ ಐತ್ ನಂಬದ. ಇಟ್ಟೋಟಿಗೆ ಬರ್ಬೇಕಿತ್ತು ನಮ್ಮ ಪಾಟಿ, ಯಾಕೋ ಇನ್ನ ಬಂದಿಲ್ಲ. ಹಾ ಹಾ ಬತ್ ನೋಡ್ರಿ ಶಿರೋಳ್ ಬಸ್ ಈಗ ಬತ್ತ. ಓ ಬತ್ರಿ ಶಿರೋಳ್ ಬಸ್, ಯಾಕೋ ಇನ್ನ ಮಟ ಬಂದಿಲ್ಲ ತಿಂದಿನ ಬತ್ತ.
ಕೊಳವಿಯ ಊರಾಗ ನಿನ್ನ ನೆನಪ ಬರತೈತಿ, ಕೊಳವಿಯ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಕಾರ್ತಿಕ ತಿಂಗಳಾಗ ನಿನ್ನ ನೆನಪ ಬರತೈತಿ, ಕಾರ್ತಿಕ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಕಮಾನು ಡಾರ್ಲಿಂಗ್,
ಅಯ್ಯೋ ಅಯ್ಯೋ.
ಸಿಡೋನು ಡಾರ್ಲಿಂಗ್,
ಅಯ್ಯೋ ಅಯ್ಯೋ.
ಇನ್ನೇನು ಕೆಲಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು.
ಹೌದಾ?
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಮಾಡೋನು ಜಾತ್ರೆ ಜೋರು ಜೋರು.
ಅಯ್ಯೋ ಅಯ್ಯೋ. ಅಯ್ಯೋ ಅಯ್ಯೋ. ಬಂದರಿ ಮಾಮನ ಬುಲೆಟ್ ಗಾಡಿ, ಬಂದರ್ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ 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 ದಡ. ಮಾಮ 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 ಟ್ಯಾಕ್ಟರ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಹೊಡಿತನ ತಡಿಬೋರ ಹುಡುಗಿ ಬೆಳತೈತೆ ತಿಳಿ ನೀರ.
ಹೌದಾ?
ಹೊಡಿತನ ತಡಿಬೋರ ಹುಡುಗಿ ಬೆಳತನ ತಿಳಿ ನೀರ.
ಎಸ್.
ಹೊಳಿ ಐತಿ ಇಲ್ಲ ಪೂರ ಚಳಿ ಐತಿ ಬಾಳ ಜೋರ, ನಿನ್ನ ಕೊಡ ತುಂಬಿಕೋರ ಹುಡುಗಿ, ನಿನ್ನ ಕೊಡ ತುಂಬಿಕೋರ.
ಹಿಂಗಾದ್ರ ಕೇಳಂಗಿಲ್ಲ ಇವೆಲ್ಲ. ಇವಕ್ಕೆ ಬ್ಯಾರೆ ಹವಾನ ಎಬ್ಬಿಸ್ಬೇಕು. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ, ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ, ಅಳಗಾಲ ಹಿಡಿಬ್ಯಾಡ್ರಿ.
ಯಪ್ಪ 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 ರೇ, ಯಪ್ಪ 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 ರೇ, ಯಪ್ಪ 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 ರೇ, ನೋಡ್ತಾಳ ಒಪ್ಪಾರೇ.
ಹೌದು. ಎಲ್ಲಿ?
ಹೂ ಅಂದ್ರ ಹುಡುಗಿ ಹತ್ತತೇನ ಎರಿ ಹೊಲ ಎರಡ ಕರೆ. ಯಪ್ಪ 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 ರೇ, ಈಕಿ ನೋಡ್ತಾಳ ಒಪ್ಪಾರೆ. ಯಪ್ಪ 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 ರೇ, ಈಕಿ ನೋಡ್ತಾಳ ಒಪ್ಪಾರೆ.
ಕರೇನಾ? ಒಪ್ಪರೇನಾ? ಕರೇನಾ?
ಕರೆನಲ್ಲ.
ಫೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋಜ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕೊಟ್ಟನು. ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕೊಟ್ಟನು. ಫೋಜ್ ಕೊಟ್ಟನು,
ಮಡಿಗಿ ಬಾರ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡಿಗಿ ಬಾರ ದಿಡ್ಡಿ ನಂದೈತಿ ಕೂರಿ ದಡ್ಡಿ, ದಡ್ಡ್ಯಾಗ ಸಿಕ್ಕಾರ ನಿಂದ ಪೋರ ಹರಿತೈತಿ ಚಡ್ಡಿ, ದಡಿಗೆ ಸಿಕ್ಕಾರ ನಿಂದ ಪೋರ ಹರಿತೈತಿ ಚಡ್ಡಿ.
ಕಾರ್ತಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ಕಾಣತಾವ ಕೂದಲ. ನಾ ಬರತೇನಂದರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪಿನಲ್ಲೇ ಎತ್ತರ ನನ್ನ ಕೈ ಮಾಡಿ ಕರಿಯಾವ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ಬದ್ನಿಕಾಯಿ ರೀ ಬದ್ನಿಕಾಯಿ, ಯಾರಿಗ್ ಬೇಕು ಬಟಾಟಿ ಚೌಳಿಕಾಯಿ ಎಲ್ಲ ಗುಂಡ್ ಗುಂಡದವ, ಉದ್ದ ನಮ್ತಕ್ಕಿರಂಗಿಲ್ಲ. ಮತ್ತ ಹೇಳ್ತೀನಿ ಈಗ ಯಾರಿಗ್ ಬೇಕು
ಏ ಊದನು ಬೇಕಲ್ಲ, ಊದನು ಬೇಕಾ?
ಉದ್ದ ನಿಮ್ತಕ್ಕಿರ್ತಾನ ಮತ್ತ ಇರ್ತಾವ.
ಏ ನಾವಿಲ್ಲ ನಿಮ್ಗೆ ವ್ಯವಸ್ಥೆ ಆಗುವ ಅವಲ್ಲ, ಊದನು ವ್ಯವಸ್ಥೆ ಆಗುವ.
ಎಬ್ಸಾಕ್ತೆ ಸಮಾಧಾನ. ಯಾರಿಗ್ ಬೇಕ್ರಿ ಅಂತೀನಿ, ಒಮ್ಮೆ ತಿಂದ್ರ ಒಮ್ಮೆ ಚೌಳಿಕಾಯಿ ನೆನ್ಸಬೇಕ. ಬರ್ರಿ ಬರ್ರಿ ಕವಳಿಕಾಯಿ ರೀ ಗುಂಡ ಗುಣಪ್ನವ್ರೇ, ಸ್ವಲ್ಪ ಬೊಟ್ಟು ಕೆಳಗಿಳಿಸಿ ಇಳಿಸಬಾರ್ದೆ ಅಕ್ಕ.
ಎಸ್ ನಿಂದ ಇಳಿಸ್ದ ಮತ್ತಾರು ಇಳಿಸ್ಲಿ ಪೂರಿ?
ರೀ ಹಾ ಏನೈತಿ?
ಏ ಏ ಏ ಚಂದ್ರಿ, ಎಷ್ಟು ವಜೆ ಐತೆ ನಿನ್ನ ಬುಟ್ಟಿ?
ಯಾಕ
ನಿನ್ನ ಬುಟ್ಟಿ ಹೆಸರಾಗ ಸರಿತ, ನನ್ನ ಬಟ್ಟಿ ಸರಿತ.
ಅರೇ ಇದು ಕಾಕಿ ಬುಕ್ ಅಲ್ರಿ ಮಾತ್ರ ಅಂತೂ ಇತ್ತು. ಅದೇಂತ್ರ ಒಂದ ಸವಣ ಒಟ್ಟ ಒಟ್ಟ ತಿರಗತ್ತಿರ ಅಂದ ಮ್ಯಾಗ ನಿನ್ನ
ತಡಿ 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 ತಡಿಯ ತಡಿಯ, ಎತ್ತ ಬೇಡ. ನೀ ಎತ್ತಿದಂದ್ರ ತಡ್ಕೋ ಶಕ್ತಿ ಆ ದೇವ್ರು ನನಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ, ಎತ್ತಾಗ ಹೋಗ್ಬೇಡ ಒಟ್ಟ.
ಈಗಲಾದ್ರೂ ತಿಳಿತಲ್ಲ ಹೆಣ್ಣು ಅಂದ್ರ ಏನು ಅಂತ. ಮನಸ್ಸು ಮಾಡಬಾರ್ದು ಮಾಡಿಲ್ಲ ಅಂದ್ರ ಪರ್ವತವನ್ನು ಹತ್ತುತ್ತಿರುವ ಸಾಮರ್ಥ್ಯ ಹೆಣ್ಣಿಗಿರ್ತೈತಿ. ಈಗ್ಲಾರು ತಿಳ್ಕೊ. ಅಲ್ಲಿ ಒಮ್ಮೆ ಬುಟ್ಟಿ ತೆಳಗಿಳಿಸ ಬಗ್ಗಿ ತಡ್ಕಂತ ಬಿತ್ತಿ, ಅಕಸ್ಮಾತ್ ನನ್ನ ಬುಟ್ಟಿ ನೀ ಹೊತ್ಕೊಂಡ್ ತಿರ್ಗ್ಯಾದ್ರ ನಿನ್ನ ಗತಿ ಏನ್ ಮುಗ್ದ ಹೊಕ್ಕಿತ್ತು.
ಏ ಏ ಚಂದ್ರಿ, ಅಂದ್ರು ನೀನು ಬಾಳ ಅಂದ್ರ ಬಾಳ ಮಾತಾಡಕ್ಯ ಅಲ್ಲ. ಪಾಪ ತಲಿ ಮ್ಯಾಗ ಹೋಯ್ತ ಬುಟ್ಟಿ ಬಾ ಅಡ್ಡಾಡ್ತೈತೆ, ಒಂದ್ ಸ್ವಲ್ಪ ಕಳ್ಳ ಚುರ್ಕತ್ತ.
ಅದಕ್ಕ ಒಂದ್ ಸ್ವಲ್ಪ ಇಳ್ಸಾಕ ಇದ್ರ ಅನುಭವ ನನಗೆ ಆಗಿರ್ಕಿಲ್ಲ.
ಹೋಗ್ಲಿ, ಈಗ್ಲಾದ್ರೂ ತಿಳಿತಲ್ಲ. ಏನ್ ನಿನ್ ಸಮಾಚಾರ?
ಮತ್ತೆ ಸಮಾಚಾರ ನನಗ ನಿನಗ ಐತ್ಲ ವಿಚಾರ, ಬಾಕಿ ವಸೂಲಿ ಮಾಡ್ದ ನನಗ ನಿನಗ ವ್ಯವಹಾರ. ಅದನ್ನ ಬಿಟ್ರೆ ಮತ್ತೆ ಏನಿರ್ತೈತಿ ನಂದ ನಿಂತಕ?
ರೇ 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 ರೇ, ಅದೆಲ್ಲ ಹೋಗ್ಲಿ ಬಿಡ್ರಿ ಅಂತೀನಿ. ಯಾಕೋ ನನಗೆ ವ್ಯವಹಾರ ಡಿಮ್ಮ ಆಗೈತೆ. ಎಂದ ನಾಳೆ ನಿಮ್ ಬಾಕಿ ಚೊಕ್ಕ ಚುತ್ತ ಕೊಟ್ಟ ನಿಮ್ಮ ದಿಕ್ಕಿಗೆ ಸೆರ್ನ್ ಹೊಡೆದು ಬಿಡ್ತೇನ್ರಿ.
ತಡಿ ತಡಿ ತಡಿಯ ತಡಿಯ, ಒಂದ ಟೈಮ್ಗ ಚುಕ್ತಾ ಮಾಡ್ತ ನಾನು ವ್ಯವಹಾರ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ಈಗ ನೀ ಚುಕ್ತಾ ಮಾಡಿದಂದ್ರ ಮತ್ ನನಗ ನಿನಗ ಇದ್ರ ಬದ್ರ ಯಾವಾಗ ನಾನ ನಿನ್ನ ಮೋತಿಯರ್ ನೋಡ್ರಿ ಹೆಂಗ ಅಂತನ್ನ.
ಏನ್ರಿ ನಿಮ್ಮ ಮಾತು ನನಗ ತಿಳಿಲೇ ಇಲ್ಲ.
ತಿಳಿಲ್ಲ ಹೇಳ್ತನ್ ತಡಿ ಹಂಗಾರ. ರೀ ಗುಮಾಸ್ತ್ ಗುಂಡು ಮಾಮ, ರೀ ಮಾಮ, ಈಗ ಹಳಿ ಬಾಕಿ ಬಡ್ಡಿ ಕೊಡ್ತಾನ, ಅಸಲ ಹಂಗ ಇರ್ಲಿ,
ಆ ಹೌದಾ? ಅಸಲ್ ಹಂಗ ಇರ್ಲಿ, ಆ
ಹಂಗ ಇರ್ಲಿ. ಈಗ ಇನ್ನೊಂದು 1500 ಕೊಡ್ರಿ. ಹಂಗ ಕೊಟ್ರಂದ್ರ ನೀವು ನಮ್ಮ ಮನೆಗೆ ಹಂಗ ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಬರ್ಕೋತ ಇದ್ರ ಹಂಗ ಪುಡ್ಜಂಡ್ ಪುಡ್ದ ಬಿಡ್ತಾನ, ಗುಮಾಗ ಪುಡ್ಜಂಡ್ ಪುಡಿ ಬಿಡ್ತಾನ.
ಯಾಕ್ರಿ ಗುಮಾತ್ರ ಈ ನಮೂನಿ ಪುಟ್ಯಾಕ್ ಹತ್ತಿರಲ್ಲ? ಈಗಾರ ತಿಳಿತಲ್ಲ ಹೆಣ್ಣು ಅಂದ್ರ ಏನು ಅಂತ.
ಏ ನಾನಾ
ಹಾ ನೀವ
ಏ ಒಂದ್ ನಮೂನಿ ಅದಾವಲ್ಲ ನಿನ್ ಬುಟ್ಟ್ಯಾಗ ಅವು ಅಂತ ತಿಳ್ಕೊಂಡ ನೋಡ.
ಏ ಬದ್ನಿಕಾಯಿ ಉಳ್ಳಾಗಡ್ಡೆ ಅಂತ ತಿಳ್ಕೊಂಡ್ರೇನ?
ಹಂಗನ ಹಂಗ
ರೇ ಸೋಮ್ನಲ್ಲಿ ಜಾಗ ಖಾಲಿ ಮಾಡ್ರಿ, ಇಲ್ಲ ಅಂದ್ರ ಏನಂತ ತಿಳ್ಕೊಂಡ್ರೇನ? ಎಲ್ಲಿ ಕಾನ್ ಎಲ್ಲಿ ಕಾನು ಎಲ್ಲವ್ವ ನಿನ್ನ ಎಲ್ಲಿ ಕಾನ್ ಎಲ್ಲಿ ಕಾನೆ, ಬಾಳ ಮನಸ್ಸು ಬೆಸರ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನ್ ಎಲ್ಲಿ ಕಾನೆ. ಹಿಂಗ ಬುಟ್ಟಿ ಹೊರಚಿ ಕೈಯಾಗ ಒಂದು ಕೊಟ್ಟ ಭಿಕ್ಷೆ ಬಿಡಕ್ ಹಚ್ಚಿನ ಮಗನ ಹುಷಾರ.
ಏನಂದೆ ಏನಂದೆ ಚಂದ್ರ, ನಾನ್ ಬಿಟ್ಟಿ ಬೇಡ ಹಸ್ತೆ. ಏ ಏ ಏ ಚಂದ್ರಿಯ, ನಾ ಹೇಳೋದ್ ತಿಳ್ಕೊ.
ಏನು ಏನಂತ?
ನೀ ನಾನು ಗುಮಾಸ್ತ ಗುಂಡನ್ ಗೆಯ್ತಾನ ಮಾಡಿದಂದ್ರ ನಿನಗ ಬೇಕಾಟ್ ಹಣ ತಗೋ.
ಆ
ನಮ್ಮ ಊರಾಗ ನಮ್ಮ ದೋಸ್ತ ನಾನು ಕ್ಯಾನ್ವಾಸ್ ನಾಗಪ್ಪ ಅಂತೇಳಿ ಇಂಟರ್ನ್ಯಾಷನಲ್ ಗೌಂಡಿ ಅವ.
ಹೌದಾ?
ಅವ್ ಏನಂದ್ರ ಇಲ್ಲೇ ನಮ್ಮ ಗುಲಾಬ್ ಗುಡಿ ಸಡ್ ಬಡ್ದು ಕೊಡ್ತಾನ, ಒಂದ್ ಕಾಂಪ್ಲೆಕ್ಸ್ ಕಟ್ತಾನ, ಅದ್ ಮರುಸ ಬೀಳೋದಾಗದ ಅಂತ ಕಾಂಪ್ಲೆಕ್ಸ್ ಕಟ್ತಾನ.
ಆಮ್ಯಾಗ ಆಮ್ಯಾಗ ಆ
ಆ ಕಾಂಪ್ಲೆಕ್ಸ್ಗ ದೊಡ್ಡ ಒಂದು ಕಾಟ ತೂಗ್
ಕಟ್ಟಿದ್ರ ಆ
ಹಾಕಿ ಲೋಡ್ ಗಂಟ್ಲೆ ಟನ್ ಗಂಟ್ಲೆ ವ್ಯವಹಾರ ಮಾಡ್ಕೋತ ಸರ್ಕಾರ ದಲಾಲಿ ಹೆಂಗ ತಕ್ಕೊಂಡ್ ವ್ಯಾಪಾರ ಮಾಡ್ಕೋತ ಹೊಂಟಂದ್ರ ಹಂಗ ನಿಂದ ಮುಂದ್ ಬರ್ತೈತೆ, ಬುಟ್ಟಿ ಮುಂದ್ ಬರ್ತೈತೆ.
ಹೊಂಟ್ರ?
ಆಮೇಲೆ ನೋಡ ನಮ್ಮದು ಇಬ್ಬರದು ಭೇಟಿ.
ಅಯ್ಯೋ ರೀ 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 ಮಾಸ್ತ್ರ, ಎಷ್ಟು ಕಳ್ಳ ದ್ವಾಡದೈತ್ರಿ ನಿಮ್ಮದು, ನನಗೆಷ್ಟು ತಿಳಿಲೇ ಇಲ್ಲ. ಈಗ ನಾ ಏನ್ ಮಾಡ್ಲಿ?
ಏನ್ ಮಾಡ್ತೀಯ ಚಂದ್ರಿ? ಏನು ಮಾಡ್ಬೇಕಾಗಿಲ್ಲ. ಈ ಪ್ರೇಮ ತುಂಬಿದ ರಾಜಾಗ ರಾಜಿ ನೀನ ನನ್ನ ರಾಣಿ ಆಯ್ದಂದ್ರ ನಾನ ನಾನಿನ್ ರಾಜ.
ಎಷ್ಟು ನೀವು ಹೇಳಕತ್ತಿ ಅಂದ ಬಳಕ ನಾನು ರೆಡಿ ಆಗಿನ್ರಿ. ಆಮ್ಯಾಗ
ಹಾ 16.
ಆದ್ರೂ ಮಾತ್ರ ಇವತ್ತು 4000 ರೂಪಾಯಿ ಹಣ ಬೇಕಿತ್ತು.
ಏ ಏ ಏ, ಹಣ ಅಂತೇಳಿ ಕಟ್ ಮಾಡಕ್ ಹೋಗ್ಬೇಡ.
ಏನು?
ಕಟ್ ಮಾಡ್ರೆ ಸಟ್ನ ತಗೋ ಕೊಡ್ತಾನ. ಪಟ ಪಟ ಈ ಸದ್ಯ ಚಕ್ಕ ಕಲ ಕಲ ಕುಣಿ ಐತೆ.
ನೀ ಪಟ್ಟ ಪಟ್ಟ ಲೆಕ್ಕ ತೆಗೆದ್ರ ನೀ ಚಟ ಚಟ ಲಾಕ್ ಇಟ್ಕೊಂಡೇ ಬಿಡ್ತೀನ್ರಿ.
ಏ ಹಿಡ ಹಿಡ, ನಾನು ಮದುವೆ ಮಾಡ್ಕೊ, ನಿನ್ ಕೊಡ್ದ ಮತ್ತಾರಿ ಕೊಡ್ಲಿ. 1 2 3 ಸಾಕ್ಲಾ?
ಹೆಂಗಂದ್ಯ? ಹೌದಾ?
ತೋ ಹಿಡಿಯ. ಇದ ಇದು ಹುರುಪ್ನಾಗ ಜಾರ್ಸ ಜಾರ್ಸ್
ಕಟ್ಟಿಯೋ ಕಟ್ಟಿ. ಹೌದಾ?
ಜಾರ್ಸ ಜಾರ್ಸ್.
ಹೌದಾ? ಹೌದು.
ಅಚ್ಚ. ಹೋಗಿ ಬರ್ತೀಯಾ?
ಏ ಚಂದ್ರಿ, ನಂದ ಇನ್ನಾಟ ಬಾಕಿ ವಸೂಲಿ ಮಾಡೋದೈತ್ಯ, ಮತ್ತ ಇನ್ನೊಮ್ಮೆ ಹೊಳ್ಳಿ ಸಿಗ್ತೇನೆ ನಿನಗ.
ಏನು?
ಯಾಕಂದ್ರೆ ನಿನ್ನ ಊರ ಬಾ ಮಂದಿ ಐತ್ಯ, ಮತ್ತ ಬಿಸಿಲು ಗಡ್ಡೆ ಐತಿ, ಹೊಳ್ಳಿ ಬರ್ತಾನಲ್ಲ, ಬರ್ಲಿ?
ಟಾಟಾ,
ಟಾಟಾ. ರೊಕ್ಕ ಜಾಕ್ಯ ಮುಂದ್ ಬಂದ್ರ ಮತ್ತ ಅಂಗಡಿ ಕಟ್ಟಿಸ್ಕೊತಾನ, ನಮ್ ನಾಗ ಬರ್ತಾನ ಇಲ್ಲಿ.
ಬಾಯ್ ಬಾಯ್
ಟಾಟಾ, See you, Tata.
ಬಾಯ್ ಬಾಯ್. ಹೋಗ ಮುದೋಡ ಹಳೆ ಹೋಗ. ಮದುವೆ ಕಾಣತ್ತ ಮದುವೆ. ಇವನ ಮದುವೆ ಆಗೋದು ಒಂದ, ಹೆಣಕ್ ಗೂಟ ಬಡಿದು ಒಂದ. ನೇನೆ ಸಿನಿಗ್ ಸಿಂಗಾರ ಮಾಡಿ ನಿನ್ನ ಬಣ್ಣ ಏರ್ಸಿ ಕೈ ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ಹಣ್ಣು ಮರು ಅಲ್ಲ, ಕೈ ಪಾಲಿ ಮರು ಚಂದ್ರವನ ಅಲ್ಲ. ಬಾ ಮಗನ, ನೋಡದ್ ಬಿಟ್ಟ ಮಗಳಲ್ಲ. ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವ.